ಓಂ ಶಾಂತಿ. ಭ್ರುಕುಟಿಯ ಮಧ್ಯದಲ್ಲಿ ಏಕಾಗ್ರಾಗ್ರಿ. ನಾ ಆತ್ಮ ಶ್ರೇಷ್ಠ ಭಾಗ್ಯಶಾಲಿ ಆತ್ಮ ಅದೇನೆ. ಹೊಳೆಯುವಂತಹ ನಕ್ಷತ್ರ ಈ ಭ್ರುಕುಟಿಯ ಮಧ್ಯದಲ್ಲಿ ಹೊಳಿತಾ ಇದ್ದೇನೆ. ನಾ ಆತ್ಮ ಸೌಭಾಗ್ಯಶಾಲಿ ಅದೇನೆ. ಸ್ವಯಂ ಭಗವಂತನೇ ಕೋಟಿಯಲ್ಲಿ ಕೆಲವರಲ್ಲಿ ಕೆಲವರಲ್ಲಿ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ವಾಹ ನಾನು ವಾಹ. ಜಗತ್ತಿನಲ್ಲಿ ಇಷ್ಟು ಜನ ಆತ್ಮಗಳದಾರೋ ಅದರಲ್ಲಿ ಬಾಬಾ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ವಾಹ ನಾನು ವಾಹ. ನಾ ಆತ್ಮ ಬಹಳ ಬಹಳ ಸೌಭಾಗ್ಯಶಾಲಿ ಅದೇನೆ, ಅದೃಷ್ಟಶಾಲಿ ಅದೇನೆ. ಯಾಕಂದರೆ ಭಗವಂತನೇ ನನ್ನನ್ನು ಆಯ್ಕೆ ಮಾಡಿಕೊಂಡು ತಂದೆಯಾಗಿ ಪಾಲನೆ, ಶಿಕ್ಷಕನಾಗಿ ವಿದ್ಯೆಯನ್ನು ಓದಿಸುತ್ತಿದ್ದಾರೆ, ಸದ್ಗುರು ಆಗಿ ವರದಾನಗಳನ್ನು ಕೊಡುತ್ತಿದ್ದಾರೆ. ವಾಹ ನಾನು ವಾಹ. ನಾನು ಎಂಥ ಪರಮ ಭಾಗ್ಯವಾನ್ ಆತ್ಮ ಆಗಿದ್ದೇನೆ. ಸ್ವಯಂ ಭಾಗ್ಯ ವಿಧಾತ ನನ್ನ ಭಾಗ್ಯವನ್ನು ಬರಿತಾ ಇದ್ದಾರೆ. ಪ್ರತಿದಿನ ಮುಂಜಾನೆ ಎದ್ದ ಕೂಡಲೇ ಅವರ ಜೊತೆ ಮಿಲನ, ಅದರ ನಂತರ ಅವರ ವಿದ್ಯೆ, ಅವರ ಭಂಡಾರದಿಂದ ಊಟ, ಪ್ರಸಾದ, ಅವರ ಜೊತೆಗೆ ಆಟ, ಅವರ ಜೊತೆಗೆ ಮಿಲನ, ಅವರ ಜೊತೆ ಮಲಿಕೊಳ್ಳುವುದು, ಎಲ್ಲವೂ ನನ್ನ ಪ್ರತಿಯೊಂದು ಕರ್ಮ ಆ ಪರಮಾತ್ಮನ ಜೊತೆಗೆ. ನಾ ಆತ್ಮ ಎಂಥ ಭಾಗ್ಯಶಾಲಿ. ಬೆಳಗಿನಿಂದ ಹಿಡ್ಕೊಂಡು ರಾತ್ರಿವರೆಗೂ ನನ್ನ ಪ್ರತಿಯೊಂದು ಕರ್ಮ ಆ ಪರಂಪಿತ ಪರಮಾತ್ಮ ಶಿವ ಬಾಬಾರ ಜೊತೆಗೆ ನಡೀತಾ ಇದೆ. ವಾಹ ನಾನು ವಾಹ. ನಾ ಆತ್ಮ ಅತಿ ಅತಿ ಭಾಗ್ಯಶಾಲಿ ಅದೀನಿ. ಸಂಪೂರ್ಣ ಆ ಪರಮಾತ್ಮನ ಸಂತಾನ ನಾನು ಸಂಪೂರ್ಣ ಭಾಗ್ಯವನ್ನು ಪಡೆದುಕೊಂಡು ಬಂದಿದ್ದೇನೆ. ಪುನಃ ಬಾಬಾ ನನ್ನ ಭಾಗ್ಯವನ್ನು ಬೆಳಗಿಸ್ತಾ ಇದ್ದಾರೆ. ವಾಹ ನಾನು ವಾಹ. ಎಂಥ ಅದೃಷ್ಟ ನಂದು. ಕೋಟಿಯಲ್ಲಿ ಕೆಲವರಲ್ಲಿ ನಮ್ಗೆ ಸಿಗುತ್ತದೆ. ಜಗತ್ತಿನ ಆತ್ಮಗಳು ಹುಡುಕ್ತಾ ಇದ್ದಾರೆ, ಎಲ್ಲದಾನೋ ಭಗವಂತ. ಆದರೆ ಭಗವಂತ ನನ್ನನ್ನೇ ಹುಡ್ಕೊಂಡು ಬಂದಿದ್ದಾನೆ. ವಾಹ ನಾನು ವಾಹ. ಬಾಬಾ ನನ್ನನ್ನು ಹುಡುಕಿ ನನ್ನನ್ನು ತಿದ್ದಿ ಪುನಃ ಕಲ್ಲಿದ್ದವರನ್ನು ಹೂ ಮಾಡ್ತಾ ಇದ್ದಾನೆ. ಮಾನವರನ್ನು ದೇವ ಮಾನವರನ್ನಾಗಿ ಮಾಡಲಿಕ್ಕೆ ಬಂದಿದ್ದಾನೆ. ಭಕ್ತಾತ್ಮಗಳು ಕೂಗುತ್ತಿದ್ದಾರೆ. ಭಕ್ತಾತ್ಮಗಳು ಅವನ ಮುಂದೆ ಕುತ್ಕೊಂಡು ಮಹಿಮೆ ಮಾಡ್ತಾ ಇದ್ದಾರೆ. ಆದರೆ ಬಾಬಾ ನನ್ನ ಮಹಿಮೆ ಮಾಡ್ತಾನೆ. ವಾ ಮಗು ವಾ, ಎಂಥ ಭಾಗ್ಯ ನೋಡ್ರಿ. ವಾಹ ನಾನು ವಾಹ, ವಾ ನನ್ನ ಬಾಬಾ ವಾ. ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಕೂಡ ಕಡಿಮೆ ಇದೆ. ವಾ ನನ್ನ ಭಾಗ್ಯ, ವಾಹ ನಾನು, ವಾಹ ಡ್ರಾಮಾ, ವಾಹ ಮುರಳಿ, ವಾಹ ಪರಿವಾರ, ವಾ ಬಾಬಾ ವಾ, ವಾ ಸಂಗಮಯುಗದ ಸಮಯ, ವಾ ವಾ ಬಾಬಾ. ತಮಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆ. ವಾಹ ನಾನು ವಾ, ಹೆಮ್ಮೆ ಬರ್ತಾ ಇದೆ. ಪ್ರತಿ ಕಲ್ಪ ಕಲ್ಪನೂ ಡ್ರಾಮಾ ಫಿಕ್ಸ್ ಆಯಿತು. ಬಾಬಾ ಬರ್ತಾರೋ, ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೋ, ಎಲ್ಲಿದ್ದವರನ್ನು ಎಲ್ಲಿ ಹುಡುಕಿ ಹುಡುಕಿ ಕರ್ಕೊಂಡು ಬಂದು ಶ್ರೇಷ್ಠ ಭಾಗ್ಯವಾನ್ ಮಾಡ್ತಾ ಇದ್ದಾರೆ. ವಾ ಬಾಬಾ ವಾ, thank you Baba.
ನೀವು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಬಾಬಾ ಭಾಳ ಭಾಳ thank you, ಧನ್ಯವಾದಗಳು ಬಾಬಾ. ಕಲ್ಪ ಮೊದಲಿನಂತೆ ಬಂದು ನಮ್ಮ ಭಾಗ್ಯ ಬೆಳಗಿಸ್ತಾ ಇದ್ದೀರಿ. ಕಲ್ಪ ಮೊದಲಿನಂತೆಯೇ ನೀವು ನಮ್ಗೆ ಸಿಕ್ಕಿದ್ದೀರಿ, ನಮ್ಗೆ ಓದಿಸ್ತಾ ಇದ್ದೀರಿ, ನಮ್ಮ ಪಾಪವನ್ನು ವಿನಾಶ ಮಾಡ್ತಾ ಇದ್ದೀರಿ. ಬಾಬಾ ತಮಗೆ ಅತಿ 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 ಹೃದಯದ ಆಳದ ಹೃದಯದ ಆಳದಿಂದ ಧನ್ಯವಾದಗಳನ್ನ ಹೇಳುತ್ತೇನೆ. ವಾಹ ನಾನು ವಾಹ, ವಾ ನನ್ನ ಶ್ರೇಷ್ಠ ಭಾಗ್ಯ, ವಾ ವಾ ನನ್ನ ಅದೃಷ್ಟ, ವಾ. ಕೋಟಿಯಲ್ಲಿ ಕೆಲವರಲ್ಲಿ ಕೆಲವರಲ್ಲಿ ಸಿಗುವಂಥ ಭಾಗ್ಯ ನಂದು. ಬಾಬಾ ತಮಗೆ ಅನಂತ ಅನಂತ ಧನ್ಯವಾದಗಳು. ಓಂ ಶಾಂತಿ. Thank you.